ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇತ್ತೀಚಿನ ದಿನಗಳಲ್ಲಿ ಮೈಸೂರು ನಗರದಲ್ಲಿ ಮತ್ತೊಂದು ಸದ್ದು ಸಿದ್ದರಾಮಯ್ಯ ಅವರ ಆರೋಗ್ಯ ಮಾರ್ಗಕ್ಕೆ ಹೆಸರು ಮಡಗಬೇಕು ಬ್ಯಾಡವೋ ಮಡಗಬೇಕು ಬ್ಯಾಡವೋ ಅಂತ ಅನೇಕ ಜನ ಪರ ವಿರೋಧ ಮಾಡ್ತಾಯಿದ್ದಾರೆ. ನಾನು ಮೊದಲನೇದಾಗಿ ಹೇಳೋಕ್ಕೆ ಇಷ್ಟಪಡೋದು ಏನಂದರೆ, ಸಿದ್ದರಾಮಯ್ಯ ಅವರು ನನ್ನ ಹೆಸರು ಮಡಗಿ ಅಂತ ಎಲ್ಲೂ ಅರ್ಜಿ ಹಾಕ್ಕೊಂಡಿಲ್ಲ, ಅವ್ರ ಅಗತ್ಯನೂ ಇಲ್ಲ, ಅವ್ರ ಬೇಡಿಕೆನೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮುಂದೆ ಆಗಲಿ ಅವ್ರ ಅಭಿಮಾನಿಗಳ ಮುಂದೆನೂ ಇಟ್ಟಿಲ್ಲ, ಅವ್ರ ಆಸೆನೂ ಇಲ್ಲ. ಆದರೆ ಸಿದ್ದರಾಮಯ್ಯ ಸಾಹೇಬರು ಇಡೀ ರಾಜ್ಯದಲ್ಲಿ ಅನ್ನದಾತರು ಅಂತ ಗುರುತಿಸ್ಕೊಂಡವ್ರೆ. ಬಡವರ ಬಂಧು, ಬಡವರ ಅನ್ನದಾತ ಅಂತಲೂ ಕೂಗು ಇಡೀ ರಾಜ್ಯದಲ್ಲಿದೆ. ಇಡೀ ರಾಜ್ಯ ಅಭಿವೃದ್ಧಿ ಪಡಿಸೋ ಜೊತೆ ಜೊತೆಯಲ್ಲಿ ಮೈಸೂರು ನಗರಕ್ಕೆ ವಿಶೇಷವಾದಂಥ ಕೊಡುಗೆ ಕೂಡ ಕೊಟ್ಟವರು ಅವರು. ಇಂಥ ಒಂದು ವ್ಯಕ್ತಿಯ ಹೆಸರು ನಾವು ಒಂದು ಒಳ್ಳೆಯ ಹೆಸರು ರಸ್ತೆಗೆ ಮಡಗಬೇಕು ಅಂತ ಹೇಳಿ ಆ ಭಾಗದ ಶಾಸಕರು ಮತ್ತು ನಾವೆಲ್ಲ ಸೇರಿ ನಮ್ಮ ಪ್ರೀತಿಯ ಪ್ರೀತಿಯಿಂದ ಅವರ ಹೆಸರು ಮಡಗಿ ಅಂತ ನಗರ ಪಾಲಿಕೆಗೆ ಕೊಟ್ಟಿದ್ದೀವಿ. ಆದರೆ ಇವತ್ತು ಕೆಲವರು ಒಂದು ಹೆಸರು ಇತ್ತು, ಅದಕ್ಕೆ ಯಾಕೆ ಚೇಂಜ್ ಮಾಡ್ತಾ ಇದ್ದೀರಾ ಅನ್ನೋದು ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಇಡೀ ದೇಶ ಪೂರ್ತಿ ತಾವು ಊರೂರ ಹೆಸರೇ ಚೇಂಜ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀರಾ. ತಮ್ಗೇನು ನೈತಿಕತೆ ಇದೆ ಈ ಥರ ಮಾತಾಡೋಕ್ಕೆ? ನೋಡಿರ್ಬೋದು ತಾವು, ಹಳ್ಳಿ ರಸ್ತೆಗಳ ಹೆಸರು, ಊರಿನ ಹೆಸರುಗಳು ಬೇ ಅವ್ರಿಗೆ ಇಷ್ಟ ಬಂದಂಗೆ ಚೇಂಜ್ ಮಾಡ್ಕೊಂಡು ಬಂದವ್ರೆ. ಆದರೆ ಇವತ್ತು ಬಂದು ಒಂದು ಹೆಸರು ಇತ್ತು, ಯಾಕೆ ಚೇಂಜ್ ಮಾಡ್ತೀರಾ, ಅದು ತಪ್ಪು ಅಂತ ಇಲ್ಲಿ ಪಾಠ ಹೇಳೋಕ್ಕೆ ಬಂದವ್ರೆ. ಎರಡನೇದಾಗಿ, ನಾನು ನಗರ ಪಾಲಿಕೆಯಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದ್ದೆ. ಯಾವತ್ತೂ ಎಂದೂ ಕೂಡ ನಾನು ಸಿದ್ದರಾಮಯ್ಯ ಸಾರಿ ನಮ್ಮ ಪ್ರಿನ್ಸಸ್ ರಸ್ತೆ ಆ ರಸ್ತೆಗಿತ್ತು ಅಂತ ಹೇಳಿ ಕೇಳೂ ಇಲ್ಲ, ನೋಡೂ ಇಲ್ಲ. ಅನೇಕ ಬಾರಿ ಆ ರಸ್ತೆಯಲ್ಲಿ ಕೌನ್ಸಿಲಲ್ಲಿ ಅಥವಾ ಬೇರೆ ಪ್ರಾಜೆಕ್ಟ್ಗಳು ಸ್ಯಾಂಕ್ಷನ್ ಮಾಡೋ ಸಂದರ್ಭದಲ್ಲಿ ಆ ರಸ್ತೆ ಡಾಂಬರೀಕರಣ ಆಗಲಿ, ಬೇರೆ ಬೇರೆ ಅಭಿವೃದ್ಧಿ ಆಗಲಿ ಮಾಡಿದಾಗ ಎಲ್ಲ ಎಲ್ಲ ರೆಕಾರ್ಡ್ಸಲ್ಲಿ ಅದು ಕೆ ಆರ್ ಎಸ್ ರಸ್ತೆ ಅಂತಲೇ ಇಡೀ ಕಾರ್ಪೊರೇಷನಲ್ಲಿ ಅಷ್ಟು ವರ್ಷದಿಂದ ಬಿಂಬಿಸ್ಕೊಂಡು ಬಂದವ್ರೆ. ಏಕಾಏಕಿ ಯಾವಾಗ ಸಿದ್ದರಾಮಯ್ಯ ಸಾಹೇಬ್ರ ಹೆಸರು ಬಂತು, ಬಂದ ತಕ್ಷಣ ಅದು ಪ್ರಿನ್ಸಸ್ ರಸ್ತೆ ಅಂತ ಒಂದು ಉದ್ಭವ ಆಗಿದೆ. ನಾವು ಮೈಸೂರು ನಗರದಲ್ಲಿ ಹಾರ್ಡಿಂಗ್ ಸರ್ಕಲ್ಗೆ ಹಾರ್ಡಿಂಗ್ ಸರ್ಕಲ್ ಅಂತ ಇತ್ತು. ಹಾರ್ಡಿಂಗ್ ಸರ್ಕಲನ್ನು ತೆಗೆದು ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತ ಅಂತ ನಾವು ನಾಮಕರಣ ಮಾಡಿದ್ದೀವಿ. ಕುಪ್ಪಣ್ಣ ಪಾರ್ಕ್, ಕಸಿನ್ ಪಾರ್ಕ್ಗಳಿಗೆ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಹೆಸರು ಅಂತ ಚೇಂಜ್ ಮಾಡಿದ್ದೀವಿ. ಅದರಲ್ಲೇ ಪಕ್ಕದಲ್ಲಿರುವ ಹೆಸರು ಒಂದು ಪಾರ್ಕ್ಗೆ ಡಾಕ್ಟರ್ ವಿಷ್ಣುವರ್ಧನ್ ಪಾರ್ಕ್ ಅಂತ ಚೇಂಜ್ ಮಾಡಿದ್ದೀವಿ. ಅನೇಕ ಜಾಗದಲ್ಲಿ ಈ ರೀತಿ ಮಾಡಿರೋ ಪ್ರಕರಣಗಳಿದೆ ನಗರ ಪಾಲಿಕೆಯಲ್ಲಿ ಚೇಂಜಸ್ ಮಾಡಿರೋದು. ಎರಡನೇದಾಗಿ, ನಾವು ಉದಾಹರಣೆಗೆ ನಾನು ಹೇಳ್ತೀನಿ, ಹಿಂದಿನ ನಾವು ಕೌನ್ಸಿಲಲ್ಲಿ ಕಾರ್ಪೊರೇಟರ್ಸ್ಗಳಾದಾಗ ಒಬ್ಬ ವ್ಯಕ್ತಿ ಡಾಕ್ಟ್ರು ಸಿದ್ಧಾರ್ಥ ಲೇಔಟಲ್ಲಿ ಒಂದು ರೂಪಾಯಿಗೆ ಐದು ರೂಪಾಯಿಗೆ ಚಿಕಿತ್ಸೆ ಕೊಡ್ತಾಯಿರೋ ಒಂದು ಸಣ್ಣ ಕ್ಲಿನಿಕಲ್ಲಿ ಅಂದಾಗ ಅವನ ಹೆಸರು ಮಡಗಬೇಕಾದ್ರೆ ಇದೇ ಬಿ ಜೆ ಪಿಯವರು ಬಂದು ಸರ್ಕಲ್ ಮಡಗಿ ಅಂದಾಗ ಅವ್ರ ಜೊತೆ ಸೇರಿಕೊಂಡು ಸೇವೆ ಸಲ್ಲಿಸೋ ವ್ಯಕ್ತಿಯಿಂದ ನಾವೆಲ್ಲ ಸೇರಿಬಿಟ್ಟು ಹೆಸರು ಮಡಗಿದ್ವಿ. ಒಬ್ಬ ಡಾಕ್ಟ್ರು ಚಿಕಿತ್ಸೆ ಉಚಿತವಾಗಿ ಐದು ರೂಪಾಯಿ ಕೊಡ್ತಾಯಿರೋಂತ ಅವನ ಹೆಸರು ಮಡಗಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಆ ಕೆ ಆರ್ ಎಸ್ ರಸ್ತೆಯಲ್ಲಿ ಅನೇಕ ಆಸ್ಪತ್ರೆಗಳು ಮಾಡಿಬಿಟ್ಟಾರೆ, ತಾವು ನೋಡಿರ್ಬೋದು. ಹತ್ತಾರು ಆಸ್ಪತ್ರೆಗಳು ಮಾಡಿದಾಗ ಆ ವ್ಯಕ್ತಿಯ ಹೆಸರು ಅಲ್ಲಿ ಮಡಗಿದಾಗ ತಾವೆಲ್ಲ ವಿರೋಧ ಮಾಡೋಕ್ಕೆ ಹೋಗ್ತಾ ಇದ್ದೀರಲ್ಲ, ಅದು ನ್ಯಾಯನಾ? ತಾವೇ ಯೋಚನೆ ಮಾಡಬೇಕಾಗ್ತದೆ. ಇಡೀ ಮೈಸೂರು ನಗರಕ್ಕೆ ಅವ್ರದ್ದೇ ಆದಂಥ ಕೊಡುಗೆ ಇದೆ. ಇವತ್ತು ನಾವೇನು ನೋಡ್ತಾ ಇದ್ವಿ, ಮಹಾರಾಣೀಸ್ ಕಾಲೇಜು ಐದರಿಂದ ಹತ್ತು ಸಾವಿರ ವಿದ್ಯಾರ್ಥಿಗಳು ಅಲ್ಲಿ ಬೋಧನೆ ಮಾಡ್ತಾಯಿದ್ದಾರೆ, ಓದ್ತಾ ಇದ್ದಾರೆ. ಅದು ಕಟ್ಟಿರೋದು ಕೀರ್ತಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋಗ್ತದೆ. ಮಹಾರಾಣೀಸ್ ಹಾಸ್ಟೆಲ್ಲು, ಕಿದ್ವಾಯಿ ಆಸ್ಪತ್ರೆ, ಜಯದೇವ ಆಸ್ಪತ್ರೆ, ಡಿಸ್ಟ್ರಿಕ್ಟ್ ಜಿಲ್ಲಾ ಆಸ್ಪತ್ರೆ, ಏನೇನು ಬೇಕು ನಿಮಗೆ? ಮ ನಮ್ಮ ಮೈಸೂರು ನಗರದಲ್ಲಿ D C office, police commissioner office, ಇಡೀ ಮೈಸೂರು ನಗರದಲ್ಲಿ ಸಾವಿರಾರು ರೂಪಾಯಿ ಕೋಟ್ಯಾಂತರ ರೂಪಾಯಿ ಕೊಟ್ಟು ಕೆಲಸ ಮಾಡಿರೋಂಥ ವ್ಯಕ್ತಿಯ ಒಂದು ಹೆಸರು ಮಾಡೋದಕ್ಕೆ ತಾವು ಹಿಂದೆ ಮುಂದೆ ಅದಕ್ಕೆಲ್ಲ ವಿರೋಧ ಮಾಡೋದು ತಪ್ಪು. ದಯಮಾಡಿ ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಇಂಥ ಒಂದು ಒಳ್ಳೆಯ ಹೆಸರಿಗೆ ಅಪೋಸ್ ಮಾಡೋಕ್ಕೆ ಹೋಗಬೇಡಿ. ತಾವು ಈ ಹೆಸರಿಗೆ ತಾವು ಕೈ ಜೋಡಿಸಿ ನ್ಯಾಯಯುತವಾಗಿ ಹೆಸರಿಡೋಕ್ಕೆ ಒಂದು ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸರ್, ಬಹುಶಃ ಹಾರ್ಡಿಂಗ್ ಸರ್ಕಲ್ಲು ಹೆಸರು ಮಡಗಿರೋದು ಆ ಕಾಲದಲ್ಲಿ ಮಹಾರಾಜರೇ. ಆ ಹಾರ್ಡಿಂಗ್ ಸರ್ಕಲ್ ಅಂತ ಚೇಂಜ್ ಮಾಡಿ ಜೈ ಚಾಮರಾಜೇಂದ್ರ ಸರ್ಕಲ್ ಅಂತ ಮಡಗಿದಾಗ ಇತಿಹಾಸ ತಿರ್ಚಿಲ್ವೇನು? ನಾವು ಕಜನ್ ಪಾರ್ಕ್ ಅಂತ ಹೆಸರು ಇದ್ದಾಗ ಅದನ್ನು ತೆಗೆದು ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಹೆಸರು ಅಂತ ಮಡಗಿದಾಗ ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ರು. ಆಗ ಇತಿಹಾಸ ತಿರ್ಚಕ್ಕಾಗಿ ತಿರ್ಚಿಲ್ವೇನೋ? ಅದೇ ರೀತಿ ಅನೇಕ ಉದಾಹರಣೆಗಳು ಕಾರ್ಪೊರೇಷನ್ ರೆಕಾರ್ಡ್ಸ್ ತೊಗೊಂಡು ಹೋದಾಗ ಸುಮಾರು ಸಿಗ್ತದೆ. ಒಬ್ಬ ಕಾರ್ಪೊರೇಟ್ ಏನೋ ಐದು ವರ್ಷ ಸರ್ವಿಸ್ ಮಾಡಿದ್ರೆ ಅವ್ನ ಹೆಸರು ಮಡಗ್ಬಿಡ್ತಾ ಇದ್ದಾರೆ. ಒಬ್ಬ ಬೀದಿಯಲ್ಲಿ ಏನೋ ಒಂದು ಸಣ್ಣ ಕೆಲಸ ಮಾಡೋ ಅವ್ನ ಹೆಸರು ಮಡಗ್ತಾ ಇದ್ದಾರೆ. ನಾವು ಮಡಗೋಕೆ ಹೋಗ್ತಾ ಇರೋದು ಇಂಥ ದೊಡ್ಡ ವ್ಯಕ್ತಿಯ ಹೆಸರು. ಇಡೀ ರಾಜ್ಯಕ್ಕೆ ಅನ್ನ ಏನು ಕೊಡ್ತಾ ಇದ್ದಾರೆ ಬಡವರಿಗೆ, ವಿದ್ಯುತ್ ಶಕ್ತಿ ಏನು ಕೊಡ್ತಾ ಅಂಥ ವ್ಯಕ್ತಿಗೆ ನಾವು ನಾಮಕರಣ ಹೆಸರು ನಾಮಕರಣ ಮಾಡೋಕ್ಕೆ ಹೋಗ್ತಾ ಇರೋದು. ದಯಮಾಡಿ ಇದರಲ್ಲಿ ರಾಜಕೀಯ ಬೇಡ. ಅಯ್ಯೋ ರಾಜಕೀಯ ಮಾಡಿ ಇದು ಚೇಂಜ್ ಮಾಡಬಾರ್ದು ಅನ್ನೋರು ಅವರು ಹಿಂದೆ ತಿರುಗಿ ನೋಡ್ಕೊಳ್ಳಿ, ಎಷ್ಟು ಊರು ಎಷ್ಟು ಬೀದಿ ಹೆಸರು ಇವ್ರು ಚೇಂಜ್ ಮಾಡ್ಕೊಂಡು ಬಂದವರು ಇವ್ರ ಪಕ್ಷದವರು ಅಂತ ನಂತರ ಮಾತಾಡಲಿ.